ನಮಸ್ತೆ ಎಲ್ಲರಿಗೂ. ಏನಕ್ಕೆ 3 ಟು 4 ಡೇಸ್ ಆಯಿತು ಯಾವುದು ವೀಡಿಯೋಸ್ಗಳನ್ನೇ ಹಾಕಿಲ್ಲ ಇವಳು ಅಂತ ಎಲ್ಲರೂ ಅಂದ್ಕೊತಿರ್ತೀರ. ಕರೆಕ್ಟಾಗಿ ಹಾಕೊಂಬರ್ತಿದ್ಲು ಒಂದು ವಾರದಿಂದ, ಮತ್ತೆ ಇದೇ ಥರನೇ ಆಗಿದೆ, ಏನಿರ್ಬೋದು ಅಂತ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಏನಿಲ್ಲ, ಅದು ಬಂದು ನಾನು ಹೇಳಿದ್ನಲ್ಲ, ಹೊಸ್ದಾಗಿ ಇವಾಗ ಬೇರೆ ಥರ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ, ಎಲ್ಲರಿಗೂ ಯೂಸ್ಫುಲ್ ಆಗಿರೋ ಥರ ವೀಡಿಯೋಸ್ಗಳನ್ನ ಮಾಡಾಕಬೇಕು ಅಂತ ಟ್ರೈ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ. ಸೊ ಅದ್ರದ್ದು ಪ್ರಿಪ್ರೇಷನ್ ಎಲ್ಲ ನಾನು ಮಾಡ್ಕೊತಿದ್ದೆ. ಮತ್ತು ಇನ್ನೊಂದು ಏನಂದರೆ, ಸ್ಯಾಟರ್ಡೆ ಬಂದು ಊರಲ್ಲಿ ಏಕಾದಶಿ ಇತ್ತು, ಬಟ್ ನಾವು ಮಾಡೋದಿಲ್ಲ. ರಿಲೇಷನ್ ಮನೇಲಿ ಇತ್ತು. ರಿಲೇಷನ್ ಅಂದರೆ ನಮ್ಮ ಯಜಮಾನ್ರು ಅತ್ತೆ ಮನೇಲಿ, ನಮ್ಮ ಮಾವನಿಗೆ ಅಕ್ಕ ಆಗಬೇಕು ಅವರು, ನಮ್ಮ ಯಜಮಾನ್ರಿಗೆ ಸೋದರತ್ತೆ ಆಗಬೇಕು. ಅವ್ರ ಮನೇಲಿ ಏಕಾದಶಿ ಎಡೆ ಇಡ್ತಿದ್ದೀವಿ, ಬನ್ನಿ ಅಂತ ಒಂದು ವಾರ 15 ದಿನದಿಂದನೇ ಅವ್ರು ಹೇಳ್ತಾನೆ ಇದ್ದರು. ಸೊ ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಬೆಳಿಗ್ಗೆನೇ ಎದ್ದು ಸ್ಯಾರೀಸ್ ಎಲ್ಲ ಹಾಕ್ಕೊಂಡು ಹೋದರೆ, ಅವರ ಅತ್ತೆ ಊರು ಮತ್ತು ನಮ್ಮ ಯಜಮಾನ್ರ ಊರು ಎರಡೂ ಅಕ್ಕಪಕ್ಕದಲ್ಲೇ ಇರೋದು, ದೂರ ಏನಿರಲಿಲ್ಲ. ಸೊ ಊರಿಗೂ ಹೋಗಿ ಬಂದಂಗೆ ಆಗುತ್ತೆ, ಬೇಗ ಹೊರಟ್ರೆ ಎರಡು ಕಡೆಯೂ ಇದು ಮಾಡ್ದಂಗೆ ಆಗುತ್ತೆ. ಅದು ಬಂದು ಶನಿವಾರದ್ದು ಇದು ವಿಡಿಯೋ. ಮತ್ತು ಮಕ್ಳಿಗೂ ರಜಾ ಹಾಕಿಸ್ಬಿಟ್ಟೆ ಕರ್ಕೊಂಡು ಹೋಗ್ಬಿಟ್ಟಿವಿ. ಇನ್ನೇನು ಮಾರನೇ ದಿನ ಭಾನುವಾರ ಇದೆ ಅಲ್ವಾ, 2 ದಿನ ಇದ್ದು ಬಂದರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಮತ್ತು ಇನ್ನೊಂದು ಏನಾಯಿತು ಅಂದರೆ, ಬೆಳಿಗ್ಗೆ ಎದ್ದು ಬ್ಯಾಡ್ ನ್ಯೂಸ್ ಹೋಗ್ತಿದ್ದಿದ್ದು ಒಳ್ಳೆ ವಿಷಯಕ್ಕಾದರೂ ಬೆಳಿಗ್ಗೆ ಎದ್ದಿದ ತಕ್ಷಣವೇ ಬ್ಯಾಡ್ ನ್ಯೂಸ್ ಬಂತು. ಮಧ್ಯರಾತ್ರಿಯಲ್ಲೇ ಅದು ಗೊತ್ತಾಗಿದೆ ಎಲ್ಲರಿಗೂ. ಬಟ್ ನಮಗೆ ಗೊತ್ತಾಗಿದ್ದು ಬೆಳಿಗ್ಗೆ 6 ಗಂಟೆ, 5:30 6 ಗಂಟೆಗೇನೋ ಫೋನ್ ಬಂತು. ನಾವು ಆಗಲೇ ಎದ್ದು, ಇಲ್ಲ 6 ಗಂಟೆಗೆ 5:30ಗೇನೋ ಎದ್ದು ನಾವು ರೆಡಿ ಆಗ್ತಿದ್ವಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿಬಿಟ್ಟಿದ್ವಿ, ಸ್ಯಾರಿ ಎಲ್ಲ ಹಾಕ್ಕೊಂಡು. 6 ಗಂಟೆಗೇನೋ ಫೋನ್ ಮಾಡಿದ್ರು, ಈ ಥರ ಡೆತ್ ಆಗೋಗಿದ್ದಾರೆ ನಮ್ಮ ರಿಲೇಷನ್ನೇ ಅವರೂ. ಸರಿ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಆಮೇಲೆ ಅಲ್ಲಿ ಕುಣಿಗಲ್, ನಮ್ಮದು ಬಂದು ಊರು ಕುಣಿಗಲ್ಲು. ಅಲ್ಲಿ ಇಳಿದಿದ ತಕ್ಷಣನೇ ನಾನು ಸ್ಯಾರೀಸ್ ಎಲ್ಲ ಹಾಕೊಂಬಿಟ್ಟಿದ್ದೆ. ಬಟ್ ಹೆಂಗೆ ಚೇಂಜ್ ಮಾಡೋದು ಅಂತ ಹೇಳ್ಬಿಟ್ಟು, ಬಿಡು ಅಲ್ಲಿ ಇದು ಮಾಡೋಣ, ಮನೆಗೆ ಹೋಗಿ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ನಾವು ಏಕಾದಶಿ ಮಾಡ್ತಿದ್ರಲ್ಲ ನಮ್ಮ ಯಜಮಾನ್ರು ಅತ್ತೆ ಮನೇಲಿ ಹೋಗೋದಕ್ಕೆ ಆಗಲಿಲ್ಲ. ಕುಣಿಗಲ್ಲಲ್ಲಿ ಇಳ್ದಿದ ತಕ್ಷಣವೇ ನಾನು ಊರಿಗೆ ಫೋನ್ ಮಾಡಿದೆ. ಅದು ಬಂದು ಪಕ್ಕದ ಮನೆಯವರೇ ಆಗಿರೋದ್ರಿಂದ, ನಮ್ಮ ಮನೆ ಪಕ್ಕದವರೇ ಆಗಿರೋದ್ರಿಂದ ಊಟ ಅಡುಗೆ ಎಲ್ಲ ಮಾಡಲೇಬೇಕಲ್ವ. ಅವರೆಲ್ಲ ಫುಲ್ಲು ಮಣ್ಣೆಲ್ಲ ಆದಮೇಲೆ ಊಟಕ್ಕೆಲ್ಲ ಕರೀತಾರೆ, ಸ್ನಾನಕ್ಕೆಲ್ಲ ಕರೀತಾರಲ್ವ. ಅದಕ್ಕೆ ನಮ್ಮ ಅತ್ತೆಗೆ ಫೋನ್ ಮಾಡಿದೆ, ಏನಾದರೂ ಬೇಕಿದ್ದರೆ ಹೇಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ತರಕಾರಿ ತೊಗೊಂಬಾ ಅಂತ ಹೇಳಿದ್ರು. ಆಮೇಲೆ ಅವ್ರಿಗೆ ಹಾಕೋದಕ್ಕೆ ಹಾರ ಎಲ್ಲ ಬೇಕಲ್ವ, ಸೊ ಅದರಿಂದ ಸ್ವಲ್ಪ ತರಕಾರಿಗಳು, ಬೇಳೆ ಇರಲಿಲ್ಲ, ಬೇಳೆ ಎಲ್ಲ ತಗೋಬಾ ಅಂತ ಹೇಳಿದ್ರು. ಸರಿ, ಬೇಕಾಗಿರೋ ಐಟಮ್ಗಳೆಲ್ಲ ಅಲ್ಲೇ ಕುಣಿಗಲಲ್ಲಿ ಇಳ್ದಿದ ತಕ್ಷಣವೇ ಹೋದ್ವಿ. ಆಮೇಲೆ ನಮ್ಮ ಯಜಮಾನ್ರು ಚಿಕ್ಕಪ್ಪನೂ ಜೊತೆಯಲ್ಲೇ ಬಂದರು. ಅವರು ಬೆಳಗ್ಗೆ ನಾವು ಮಾಮೂಲಿ ಏಕಾದಶಿಗೆ ಅಂತ ರೆಡಿ ಆಗ್ತಿದ್ವಿ. ಬಟ್ ಈ ಥರ ಬ್ಯಾಡ್ ನ್ಯೂಸ್ ಬರುತ್ತೆ ಅಂತ ಯಾರಿಗೆ ಗೊತ್ತಿರುತ್ತೆ, ಕನಸಲ್ಲೂ ಗೊತ್ತಿರಲ್ಲ. ಸೊ ಅದರಿಂದ ಬೆಳಿಗ್ಗೆ ಎದ್ದು ರೆಡಿ ಆಗಿಬಿಟ್ಟಿದ್ವಿ. ಆಮೇಲೆ ಅವ್ರ ಚಿಕ್ಕಪ್ಪ ಫೋನ್ ಮಾಡಿಬಿಟ್ಟು ಈ ರೀತಿ ಹಿಂಗೆ ಹಿಂಗೆ ಅಂತ ಹೇಳಿದ್ರು ನಮ್ಮ ಚಿಕ್ಕ ಮಾವ. ಸರಿ ಅಂತ ಹೇಳ್ಬಿಟ್ಟು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಬಂದರು. ಅವರು, ನಾನು, ನಮ್ಮ ಯಜಮಾನ್ರು, ಇಬ್ಬರು ಮಕ್ಕಳು, ನಾವು ಐದು ಜನನೂ ಹೊರಟ್ವಿ. ನಾವು ಹೋಗಿ ಅಲ್ಲೆಲ್ಲ ಏನೇನು ಬೇಕೆಲ್ಲ ತೊಗೊಂಬರ್ತೀವಿ, ನೀವು ಹೋಗಿ ಆಟೋ ಸ್ಟ್ಯಾಂಡಲ್ಲಿ ಕೂತಿರಿ ಅಂತ ಹೇಳಿದ್ವಿ. ಬಟ್ ಅವರು ಇಲ್ಲ, ಮಕ್ಳಿಗೆ ಅಲ್ಲಿ ಏನು ಇನ್ನೂ ಪ್ರಿಪ್ರೇಷನ್ ಹೊಟ್ಟೆಗೆ ಯಾರು ಮಾಡಿರ್ತಾರಲ್ಲಿ, ಇನ್ನೇನಾದರೂ ಹೋಗಿ ನೀನೆಲ್ಲ ರೆಡಿ ಮಾಡ್ಕೋಬೇಕು, ಇನ್ನು ಯಾರು ಮಾಡಿರ್ತಾರೆ, ಮಕ್ಳಿಗೆ ಏನಾದ್ರು ತಿಂಡಿ ಏನಾದ್ರು ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು, ಮಕ್ಳಿಗೆ ತಿಂಡಿ ತಿನ್ಸೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕ ಮಾವ ಕರ್ಕೊಂಡು ಹೋದರು. ಸರಿ ಅಂತ ಹೇಳ್ಬಿಟ್ಟು ನಾನೇ ಏನು ಮಾಡಿದೆ, ನಾನು ನಮ್ಮ ಯಜಮಾನ್ರು ಹೋಗಿ ಏನೇನು ಬೇಕು ಐಟಮ್ಸ್ಗಳೆಲ್ಲ ತೊಗೊಂಬಂದು ಆಮೇಲೆ ಹೋದ್ವಿ. ಇನ್ನೊಂದು ಏನಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಎಷ್ಟು ಕೋಟಿ ಬದುಕಿದ್ರೂ ಅಷ್ಟೇ, ಒಂದು ದಿನ ಅವನು ಕರೆದಾಗ ಎಲ್ಲನೂ ಬಿಟ್ಟು ನಾವು ಹೋಗಲೇಬೇಕು. ಏನು ಅಂದರೆ ಮನಸ್ಸಿಗೆ ಬೇಜಾರಾಗಿದ್ದು ನನಗೆ, ನಮ್ಮ ಮನೆ ಪಕ್ಕದ ಮನೆಯವ್ರು, ಪಕ್ಕದ ಮನೆಯವ್ರೆ ಅಂದರೆ ನಾನು ನಿಮ್ಗೆ ಹೇಳಿದ್ದೆ, ನಮ್ಮದು ಸಿಂಗಲ್ ಮನೆ ಅಷ್ಟೇ ಇರೋದು, ಇನ್ಯಾವುದು ಮನೆಗಳಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಇದೇನಪ್ಪ ಆಲೇ ಪಕ್ಕದ ಮನೆಯವಳು ಅಂತ ಅಂತಾಳೆ ಅಂತ ಒಬ್ರಿಗೆ ಡೌಟು ಕೂಡ ಬಂದಿರುತ್ತೆ. ಬಟ್ ಅವ್ರು ಅಲ್ಲಿ ಇರಲಿಲ್ಲ. ಅದು ಈಗ ಊರೊಳಗಡೆ ಇದ್ದಿದ್ದು ಅವ್ರ ಮನೆಯೂ. ಈಗ ಒಂದು ಸುಮಾರು ವರ್ಷಗಳೇ ಆಯಿತು. ಇವಾಗ ಅಲ್ಲಿ ಸ್ವಲ್ಪ ಸಿಂಪಲ್ಲಾಗಿ ಕಟ್ಕೊಂಡಿದ್ರು, ಕಾಂಪೌಂಡೆಲ್ಲ ಹಾಕ್ಕೊಂಡು ಸೀಟ್ ಹಾಕ್ಕೊಂಡು ಕಟ್ಕೊಂಡಿದ್ರು. ಬೆಂಗಳೂರಲ್ಲಿ ಜೋರಾಗಿದ್ದಾರೆ ಅವರು, ಸ್ವಂತ ಮನೆ ಎಲ್ಲ ಜೋರಾಗಿದ್ದಾರೆ. ಬಟ್ ಅಲ್ಲಿ ಸ್ಯಾಟರ್ಡೆ ಅವರೆಲ್ಲ ತೆಂಗಿನದು ಸಸಿ ಅದು ಇದು ಅಲ್ಲಿ ಏನೇನು ಅದರದ್ದು ಅಗ್ರಿಕಲ್ಚರ್ದು ಏನೇನು ಕೆಲಸಗಳಿರುತ್ತೆ ಎಲ್ಲ ಮುಗಿಸ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಶನಿವಾರ ಬರ್ತಿದ್ದರು. ಶನಿವಾರ ಬಂದು, ಶನಿವಾರ ಸಾರಿ ಶನಿವಾರ ಅಲ್ಲ, ಶುಕ್ರವಾರ ನೈಟೇ ಊರಿಗೆ ಬಂದು ಅಲ್ಲಿ ಆಲ್ಟಾಗಿ ಶನಿವಾರ ಎಲ್ಲ ಅದ್ರದ್ದೆಲ್ಲ ನೋಡಿಕೊಂಡು, ಭಾನುವಾರನೂ ಅದ್ರದ್ದೆಲ್ಲ ಪ್ರತಿಯೊಂದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸೋದಿದ್ರೆ ಮಾಡಿಸಿ, ಫಿಕ್ಸು ವಾರಕ್ಕೆ ಏನಿಲ್ಲ ಅಂದರೂ ಮಿನಿಮಮ್ ಒಂದು ಸಲ ಬಂದೇ ಬಿಡ್ತಿದ್ದರು. ಒಂದೊಂದು ಸಲ ರಜೆ ಇದ್ದಾಗ ವಾರಕ್ಕೆ 2 ಸಲ 3 ಸಲ ಬರ್ತಿದ್ರು. ಈ ಥರ ಅಷ್ಟು ಅಟ್ಯಾಚ್ಮೆಂಟ್ ಇತ್ತು. ಅದು ಬಂದು ಅವರು ತೀರೋದ್ರಲ್ಲ, ಅವರು ನಮ್ಮ ಊರಿಗೆ ಮಗ ಅಲ್ಲ, ಅವ್ರು ನಮ್ಮ ಊರಿಗೆ ಅಳಿಯ ಆಗಬೇಕು. ಆ ಮನೆ ನಮ್ಮ ಮನೆ ಪಕ್ಕದ ಮನೆ ಇದ್ದಾರಲ್ಲ, ಅವ್ರಿಗೆ ಅಳಿಯ ಆಗಬೇಕು, ಅವರು ಮಗ ಅಲ್ಲ. ಬಟ್ ನೀವು ಕೇಳ್ಬೋದು, ಏನಕ್ಕೆ ಅಳಿಯನ್ನ ತೊಗೊಂಬಂದು ಆ ಊರಿಗೆ ಹಾಕಿದ್ದಾರೆ, ಅವ್ರದ್ದೇ ಬೇರೆ ಊರು ಇರುತ್ತಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅವ್ರ ಅಳಿಯ ಬಂದು ಎಲ್ಲ ಕೆಲಸ ಕಾರ್ಯ ಪ್ರತಿಯೊಂದು A to Z ಏನೇನಿತ್ತು ಅದೆಲ್ಲ ಪ್ರತಿಯೊಂದು ಎಲ್ಲ ನೋಡ್ಕೊತಿದ್ದಿದ್ದು ಎಲ್ಲ ಅವರೇ. ಬಟ್ ಅವ್ರಿಗೆ ಮಗ ಇದ್ದರು, ಮಗ ಇದ್ದರೂ ಕೂಡ ಅವರು ಅದ್ರ ಬಗ್ಗೆ ಎಲ್ಲ ಅಷ್ಟು ಇಂಟ್ರೆಸ್ಟ್ ಕೊಡ್ತಿರಲಿಲ್ಲ. ಇವರು ಅಗ್ರಿಕಲ್ಚರ್ ಮೇಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಅವ್ರದ್ದು ಕೆಲಸ ಬಂದು ಕೂಡ ಅದೇ ಗೌರ್ಮೆಂಟ್ ಕೆಲಸದಲ್ಲಿದ್ದರಂತೆ ಅವರು. ಅವರು ಅಗ್ರಿಕಲ್ಚರ್ ಬಗ್ಗೆಯೇ ಅವರು ಸ್ವಲ್ಪ ಇದು ಮಾಡ್ತಿದ್ದು, ಸಿಕ್ಕಾಪಟ್ಟೆ ಅವರು ಕೇರ್ ಮಾಡ್ತಾರಲ್ವ ಒಬ್ಬೊಬ್ಬರು, ಅದ್ರ ಬಗ್ಗೆ ಆ ರೀತಿಯಾಗಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಜಾಸ್ತಿಯೇ ಇತ್ತು ಅವ್ರಿಗೆ ತುಂಬ. ಅದು ಬೆಂಗಳೂರಲ್ಲೇ ಡೆತ್ ಆಗಿದ್ದರಿಂದ ಅವರು ಅಲ್ಲಿಂದ ಬಾಡಿ ಬರೋದು ಲೇಟ್ ಆಯಿತು. ಸೊ ಮಾಡೋರು ಯಾರೂ ಇಲ್ಲ, ಏನೂ ಇಲ್ಲ. ತುಂಬ ಯಾರು ಮಾಡ್ತಾರೆ? ಯಾರಾದರೂ ರಿಲೇಷನ್ಗಳೇ ಮಾಡಬೇಕು. ಆಮೇಲೆ ನಾನು ಹೋಗಿದ ತಕ್ಷಣ ಫಸ್ಟು ಸ್ಯಾರಿ ಎಲ್ಲ ಬಿಚ್ಚಾಕ್ಬಿಟ್ಟೆ. ಏನಪ್ಪ ಇವಳು ಮಣ್ಣಿಗೆ ಈ ಥರ ಬಂದವಳೆ ಅಂತ ಅಂದ್ಕೊತಾರಲ್ವ, ಬಟ್ ನಮಗೇನು ಗೊತ್ತು ಈ ಥರ ಅಂತ ಹೇಳ್ಬಿಟ್ಟು ನಾವು ಹಬ್ಬಕ್ಕೆ ಅಂತ ರೆಡಿಯಾಗಿದ್ವಿ. ಆಮೇಲೆ ಸ್ಯಾರೀಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಡ್ರೆಸ್ಸೆಲ್ಲ ತೊಗೊಂಡೋಗಿದ್ದೆ. ಊರಲ್ಲೂ ನಂದು ಇರುತ್ತೆ ಯಾವಾಗ್ಲೂ. ಆಮೇಲೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಬಿಟ್ಟು ಅಡುಗೆ ಎಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಪಾತ್ರೆಯಲ್ಲೇ ಎಲ್ಲ ಸಾಂಬಾರು ಜಾಸ್ತಿ ಇದ್ದರೆ ಏನಾದರೂ ಊಟ ಏನಾದರೂ ಶಾರ್ಟೇಜ್ ಬಂತಂದ್ರು ಅಂದ್ರೂ ಸ್ವಲ್ಪ ರೈಸ್ ಮಾಡ್ಕೊಂಬಿಡ್ಬೋದು. ಸಾಂಬಾರೇ ಅಲ್ಲಿ ಇಲ್ಲ ಅಂದರೆ ಒಂಥರ ಬೇಜಾರಾಗೋಗುತ್ತೆ. ಸೊ ಅದರಿಂದ ನಾನು ದೊಡ್ಡ ಪಾತ್ರೆಯಲ್ಲೇ ಅಡುಗೆ ಎಲ್ಲ ಮಾಡಿದೆ. ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಆಮೇಲೆ ರೈಸು ನಾನು ಹೋಗೋಷ್ಟೊತ್ತಿಗೆ ನಾನು ರೈಸ್ ಮಾಡ್ಕೋತೀನಿ, ಮಾಡಿಟ್ಟಿರ್ತೀನಿ, ನೀನು ಬಂದು ಬೇಗ ಬೇಗ ಸಾರು ಮಾಡಿಬಿಡು ಅಂತ ಹೇಳಿದ್ರು. ನಾವು ಹೋಗಿದ ತಕ್ಷಣ ಫಸ್ಟು ಡ್ರೆಸ್ ಚೇಂಜ್ ಮಾಡಿ ನಮ್ಮ ಯಜಮಾನ್ರು ಸ್ವಲ್ಪ ಎಲ್ಲ ಎಲ್ಪ್ ಮಾಡಿಕೊಟ್ರು. ನಾನು ಬೇಗ ಬೇಗ ಎಲ್ಲ ಕೂಗಿಸ್ಕೊಂಡು ಬೇಳೆ ಎಲ್ಲ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟೆ. ಆಮೇಲೆ ಇನ್ನೇನು ಬಾಡಿ ಬಂದರೆ ಇನ್ನು ಅಲ್ಲಿ ಹೋಗ್ಬಿಟ್ರೆ ಇನ್ನು ಮನೆ ಹತ್ರ ಬರೋಲ್ಲ. ಅಲ್ಲೇ ಮನೆ ಹತ್ರ ಅಂದರೆ ಏನು ದೂರ ಅಲ್ಲ, ಅಲ್ಲೇ ಮನೆ ಮುಂದೆಲೇ ಪೆಂಡಲೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಿದ್ದರು. ಎಷ್ಟು ಅಂದರೆ ಅಷ್ಟು ಮನೆಗಳು ಇಲ್ಲಿ ಬೆಂಗಳೂರಲ್ಲಿ ಎಷ್ಟು 2ರಿಂದ 3 ಮನೆಗಳು ಸ್ವಂತ ಮನೆಗಳಿದೆ. ಯಾವ ಥರ ರಿಚ್ಚು ಅಂದರೆ 3-4 ಕೋಟಿ ಖರ್ಚು ಮಾಡಿ ಮನೆ ಕಟ್ಟಿದ್ದಾರೆ ಯಪ್ಪ. ಏನು ಪ್ರಯೋಜನ? ಇವಾಗ ಸತ್ತೋದ್ರು ಯಾರಾದ್ರು ಹೊತ್ಕೊಂಡು ಹೋಗ್ತಾರಾ? ಇಲ್ಲ. ಎಲ್ಲರಿಗೂ ಹೇಳೋದು ಒಂದೇ ಮಾತು, ಸತ್ತಾಗ ಯಾರೂ ಏನೂ ಹೊತ್ಕೊಂಡು ಹೋಗಲ್ಲ. ಎಲ್ಲರೂ ಇದು ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಒಂದೊಂದು ನೆನೆಸ್ಕೊಂಬಿಟ್ರೆ. ಶನಿವಾರ ಪೂರ್ತಿ ನಮಗೆ ಇದೇ ಆಗೋಯಿತು, ಸಂಜೆ ತನಕ ಆಗೋಯಿತು. ಮತ್ತು ನಾನು ಯಾವುದು ಜಾಸ್ತಿ ಅಲ್ಲಿ ಆ ಪೆಂಡಲ್ ಹಾಕೋದು ಮಾತ್ರ ಒಂದು ಕ್ಲಿಪ್ ತೊಗೊಂಡೆ, ಅಷ್ಟು ಬಿಟ್ಟರೆ ಏನು ಬಾಡಿ ಬಂದಿದ್ದು ಸುಡ್ತಾರೆ ನಮ್ಮ ಕಡೆ ಜಾಸ್ತಿ. ಅದನ್ನು ಪ್ರತಿಯೊಂದು ನಾನು ಯಾವುದು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಹೆಂಗೆ ಮಾಡ್ಕೊಳ್ಳಿ ಅದೆಲ್ಲ ಏನು ಅಂತ ತೋರಿಸ್ಲಿ ಅಲ್ವಾ, ನಮ್ಗೆ ಅದು ಇಷ್ಟವೂ ಆಗಲ್ಲ. ಒಬ್ಬೊಬ್ರಿಗೆ ಏನೋ ಅನಿಸುತ್ತೆ, ನಮ್ಗೆ ಅದೇನೋ ಇಷ್ಟ ಆಗಲ್ಲ. ಅದನ್ನೆಲ್ಲ ಮಾಡ್ಕೋಬೇಕು ತೋರಿಸ್ಬೇಕು ಅಂದರೆ ನಮ್ಗೆ ಇಷ್ಟನೇ ಆಗಲ್ಲ. ಸೊ ಅದರಿಂದ ಎಲ್ಲ ಅಡುಗೆ ಮಾಡಿ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟು ಬಾಡಿ ಬಂತು. ಎಲ್ಲ ಅದನ್ನು ಎಲ್ಲ ಮುಗಿಸ್ಕೊಂಡು ಎಲ್ಲ ಆದಮೇಲೆ ನೆಕ್ಸ್ಟು ಊಟಕ್ಕೆ ಮಾಮೂಲಿ ನೀರೆಲ್ಲ ಹಂಡೇಲಿ ಬಿಸಿಯಾಗಿತ್ತು. ಫಸ್ಟು ನಾನೇ ಸ್ನಾನ ಮಾಡ್ಕೊಂಬಿಟ್ಟೆ. ಸ್ನಾನ ಮಾಡಿಕೊಂಡು ಆಮೇಲೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಆಮೇಲೆ ನಮ್ಮ ಅತ್ತೆ ಸ್ನಾನ ಮಾಡಿದ್ರು. ಹಿಂಗೆ ಒಬ್ಬೊಬ್ಬರು ಒಬ್ಬರು ನಮ್ಮ ಮನೆಯವರು ಒಂದು ಇಬ್ಬರು ಮೂರು ಜನ ಅಷ್ಟೇ ನಮ್ಮ ಮನೆಯವ್ರು ಮಾಡಿದ್ದು. ಆಮೇಲೆ ಅವರು ಎಲ್ಲ ಬೆಂಗಳೂರಿಂದ ಬಂದಿರೋರಲ್ವ, ಇಲ್ಲಿ ಏನೂ ಇರಲ್ಲ, ಅವ್ರಿಗೆಲ್ಲ ಏನು ಇದು ಮಾಡೋಕ್ಕಾಗಲ್ಲ, ಅವ್ರ ಮನೆ ಒಲೆನೂ ಹಚ್ಚಂಗಿಲ್ವಲ್ಲ. ಆಮೇಲೆ ಎಲ್ಲರನ್ನೂ ಕರೆದು ಅವರು ಒಂದು 10-15 ಜನ ತನಕ ಸ್ನಾನ ಮಾಡಿದ್ರು. ಅವ್ರ ಮನೆಯವ್ರೂ ಎಲ್ಲ ಸ್ನಾನ ಮಾಡಿ ಎಲ್ಲ ಬಂದಿರ್ತಾರಲ್ಲ ಪಾಪ. ನೈಟ್ ಅವರು ಡೆತ್ ಆಗಿರೋದು ನೈಟ್ 1:30ಗೆಲ್ಲ ಗೊತ್ತಾಗೋಗೈತೆ. ಬಟ್ ಅಲ್ಲಿ ತನಕ ಯಾರೂ ಊಟನೇ ಮಾಡಿರಲ್ಲ. ಮತ್ತು ಮಾರನೇ ದಿನ ಹೆಂಗೆ ಅದನ್ನು ಕೇಳಿ ಊಟ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಬೆಳಗ್ಗೆನೂ ತಿಂದಿರಲಿಲ್ಲ. ಇನ್ನು ಮಧ್ಯಾಹ್ನ ಲೇಟ್, ಬಾಡಿ ಬರೋದೇ ಲೇಟ್ ಆಗೋಯಿತು. ಬಾಡಿ ಬಂದು ಎಲ್ಲ ಮಣ್ಣು ಮಾಡಿ ಮನೆ ಹತ್ರ ಬರೋಷ್ಟೊತ್ತಿಗೆ 4:30 5 ಗಂಟೆ ಆಗೇ ಹೋಯಿತು. ಆವಾಗ ಊಟಕ್ಕೆ ಎಲ್ಲರನ್ನೂ ಕರೆದಿದ್ದಕ್ಕೆ ಪಾಪ ಎಲ್ಲರಿಗೂ ಹೊಟ್ಟೆ ಹಸ್ದ್ಬಿಟ್ಟಿತ್ತೇನೋ, ಎಲ್ಲರೂ ಪಾಪ ಚೆನ್ನಾಗಿ ಊಟ ಮಾಡಿದ್ರು. ರೈಸೆಲ್ಲ ಪೂರ್ತಿ ಖಾಲಿಯಾಗಿ ಮತ್ತೆ ಇನ್ನೂ 4 ಸೇರು ಅಕ್ಕಿ ಹಾಕಿ ಮತ್ತೆ ರೈಸ್ ಮಾಡಿಕೊಂಡು ಎಲ್ಲರೂ ಹಸ್ದವ್ರಿಗೆ ಊಟ ಹಾಕ್ಬೇಕಂತೆ. ಆ ಥರ ಪಾಪ ನಿಜವಾಗ್ಲೂ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದ್ರು. ಸಾಂಬಾರು ಕೂಡ ಅದೇನೋ ಹೇಳ್ತಾರಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರೆ ಆ ಸಾಂಬಾರು ಸೂಪರಾಗಿ ಆಗುತ್ತೆ ಅಂತ, ಆ ರೀತಿಯಾಗಿ ಸಾಂಬಾರು ಕೂಡ ಸೂಪರಾಗಿ ಆಗಿತ್ತು, ಚೆನ್ನಾಗಾಗಿತ್ತು. ಸಾಂಬಾರು ಖಾಲಿಯಾಗಿ ರೈಸು ಮತ್ತೆ ಖಾಲಿಯಾಗಿ ಮತ್ತೆ ಬೇಳೆ ಕೂಗ್ಸೋಕೆ ಇಟ್ಕೊಂಡು ಬೇಗ ಬೇಗ ಸ್ವಲ್ಪ ಒಂದು ಸ್ವಲ್ಪ ತೆಳ್ಳಗೆ ಬೇಳೆ ರಸಮ್ ಥರ ಮಾಡಿಕೊಂಡೆ. ಅಷ್ಟೇ, ಸಂಜೆ ಆಗೇ ಹೋಯ್ತು. ಅವ್ರು ಬೇರೆ ಸಂಜೆ ಹೊತ್ತಲ್ವ ಎಡೆ ಇಡೋದು, ಫೋನ್ ಮಾಡ್ತಾನೇ ಇದ್ದರು, ಆಯಿತಾ ಆಯಿತಾ ಅಂತ ಹೇಳ್ಬಿಟ್ಟು. ಇಲ್ಲ ಇನ್ನೇನೋ ಮಣ್ಣು ಮಾಡೋ ಕೆರೆ ಅವರು ಬರ್ತಿದ್ರು ಪಾಪ. ಅವರು ಬಂದು ಇನ್ನೇನು ಒಂದು ಒಂದು ಅಷ್ಟೇ, ಒಂದು ಸಲ ಮುಗೀತು ಅಂದರೆ ಮುಗೀತು, ಮತ್ತೆ ನಾವು ಅವ್ರ ಮುಖ ನೋಡಬೇಕು ಅಂದರೂ ಸಿಗಲ್ಲ ನಮಗೆ. ಅವರು ಬರೋಕ್ಕೆ ಮಾಡಿದರು ನಮ್ಮ ಯಜಮಾನ್ರವ್ರ ಅತ್ತೆ, ಅಯ್ಯೋ ಇಲ್ಲಿ ಕೆಲಸ ಏನು ಮಾಡೋದು ಅಂತ ಪಾಪ ಅವರು ಆ ಕಡೆ ಈ ಕಡೆ ಎರಡು ಕಡೆಯೂ ನೋಡೋಕ್ಕಾಗಿಲ್ಲ. ಇಲ್ಲ ಬಿಡು ಬರೋಕ್ಕಾಗಲ್ಲ, ಇಲ್ಲಿ ಕೆಲಸಗಳೈತೆ ಅಂದ್ಬಿಟ್ಟು ಅವರು ಬರಲಿಲ್ಲ. ನಾವು ರೆಡಿಯಾಗಿದ್ದೇ ಒಂದು ಕಾರಣ, ಬಟ್ ಆಗಿದ್ದೇ ಅಲ್ಲೊಂದು ಇನ್ನೊಂದು ಥರ. ನಾವು ಸ್ಯಾಟರ್ಡೆ ಸಂಡೇ 2 ದಿನವೂ ಇದ್ದು ಎಲ್ಲ ಮುಗಿಸ್ಕೊಂಡು, ಮತ್ತು ನಮ್ಮದು ಇನ್ನೊಂದು ಬೋರ್ ಹಾಕ್ಸಿದ್ದು 1.5 ವರ್ಷ ಆಗಿತ್ತು. ಅದ್ರದ್ದು ಸ್ವಲ್ಪ ಮೋಟ್ರೆಲ್ಲ ಸ್ವಲ್ಪ ಕೆಟ್ಟೋಗಿತ್ತು. ಸೊ ಅದನ್ನು ಎಲ್ಲ ಹೊಸದೆಲ್ಲ ತರಿಸಿದ್ರು ನನ್ನ ಮೈದ, ಮೋಟ್ರು ಪಂಪು ಮತ್ತು ಅದ್ರದ್ದು ಪೈಪ್ ಎಲ್ಲನೂ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಅದಕ್ಕೂ ಎಲ್ಲ ಎರಡು ಕೆಲಸನೂ ಮುಗಿಯುತ್ತೆ, ಅದು ಕ್ಲಿಯರ್ ಆಗುತ್ತೆ. ಸಂಡೇ ಎಲ್ಲ ರೆಡಿ ಮಾಡಿಸ್ಬಿಡೋಣ, ಸ್ಯಾಟರ್ಡೆ ಎಲ್ಲ ಇದು ಮುಗಿಯುತ್ತೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡ್ವಿ, ಹೊರಟಿದ್ವಿ. ಬಟ್ ನೋಡಿದ್ರೆ ಈ ರೀತಿ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಸಾವು ಅನ್ನೋದು ಯಾರೂ ಹೇಳಿ ಕೇಳಿ ಬರಲ್ಲ, ಯಾರ ಕೈಯಲ್ಲೂ ಇರೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಅವ್ರು ಕರೆದಾಗ ನಾವು ಹೋಗಲೇಬೇಕು. ಎಷ್ಟು ಇಟ್ಟಿದ್ರೂ ಅಷ್ಟೇ, ಎಷ್ಟು ಇಡದೇ ಇದ್ದರೂ ಅಷ್ಟೇ, 1 ರೂಪಾಯಿ ಇಟ್ಟಿರಲಿ, 10 ರೂಪಾಯಿ ಇಟ್ಟಿರಲಿ, ಕೋಟಿ ಕೋಟಿ ಇಟ್ಟಿರಲಿ, ಅವ್ರು ಕರೆದಿದ್ದ ತಕ್ಷಣ ನಾವು ಹೋಗಲೇಬೇಕು.
ಮತ್ತು ಇನ್ನೊಂದು ಏನು ಹೇಳಕ್ಕೆ ಬಂದೆ ನಾನು ಅಂದರೆ, ತುಂಬ ಗಟ್ಟಿ ಮನುಷ್ಯ ಅಯ್ಯಪ್ಪ. ಮನೆಗೆ ಅವನು ಅಳಿಯ ಆಗಿರಲಿಲ್ಲ, ಮಗನ ಥರ ಇದ್ದ. ಬಟ್ ಅವ್ರ ಊರಲ್ಲೇ ಮಣ್ಣು ಮಾಡ್ಬೋದಿತ್ತು. ಅವರು ಇಲ್ಲ, ಅವ್ರ ಜೀವ ಎಲ್ಲ ಇದ್ದಿದ್ದೆಲ್ಲ ಇಲ್ಲೇ. ಸೊ ಅದರಿಂದ ಇಲ್ಲೇ ಮಾಡಬೇಕು ಅಂತ ಬಾಡಿನ ಇಲ್ಲಿಗೆ ತೊಗೊಂಬಂದರು. ಮನೆಗೆ ತುಂಬ ಗಟ್ಟಿ ಮನುಷ್ಯ ಅಯ್ಯಪ್ಪ, ತುಂಬ ಅಂದರೆ ತುಂಬ ಗಟ್ಟಿ ಮನುಷ್ಯ. ಬೇರೆಯವ್ರಿಗೆ ಸ್ವಲ್ಪ ಹಂಗೆ ತಾನೇ ಅಂತ ಇದ್ರೂ ಅವ್ರ ಮನೆಯವ್ರಿಗೆ ಮಾತ್ರ ಎಲ್ಲದಕ್ಕೂ ಅವರೇನೆ ಓಡಾಡಿಕೊಂಡು ಇದು ಮಾಡಿಕೊಂಡು, ಟೋಟಲಾಗಿ ಹೇಳಬೇಕು ಅಂದರೆ ಒಂದು ಬಲ, ಒಂದು ಬಲ ಎಲ್ಲ ಅವರೇ. ಚೆನ್ನಾಗಿ ಎಲ್ಲ ಮೇಂಟೈನ್ ಮಾಡಿಕೊಂಡು A to Z ಎಲ್ಲನೂ ಹೋಗ್ತಿದ್ರು, ಎಲ್ಲ ಚೆನ್ನಾಗಿ ನಿಭಾಯಿಸ್ತಿದ್ರು. ಮತ್ತು ಒಂದು ಎಲ್ತ್ ಇಶ್ಯೂಸ್ ಇರಲಿಲ್ಲ, ಒಂದು ಪ್ರಾಬ್ಲಮ್ ಇರಲಿಲ್ಲ. ಏನೋ ಒಂದು ಇದೆ ಅಂತ ಹೇಳಿದ್ರೆ, ಬಿಡಪ್ಪ ಅವ್ನಿಗೆ BP ಇತ್ತು, ಅವ್ನಿಗೆ ಶುಗರ್ ಇತ್ತು, ಆ ಕಾಯಿಲೆ ಇತ್ತು, ಈ ಕಾಯಿಲೆ ಇತ್ತು ಅಂತ ಹೇಳ್ಬೋದು. ಬಟ್ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿದ್ದರು. ಸಡನ್ಲಿ ಹಾರ್ಟ್ ಅಟ್ಯಾಕ್ ಆಗಿರೋದು, ಎದೆ ನೋವು ಅಂತಷ್ಟೇ ಅವ್ರು ಹೇಳಿರೋದು. ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಇನ್ನೂ ವೀಡಿಯೋಸ್ಗಳು ತುಂಬ ಇದೆ, ನಾನೆಲ್ಲ ಎಡಿಟಿಂಗ್ ಮಾಡಿ ರೆಡಿ ಮಾಡಿದ್ದೀನಿ. ವಾಯ್ಸ್ ಓವರ್ ಕೊಟ್ಟು ನಾನು ವೀಡಿಯೋಸ್ ಎಲ್ಲ ಡೈಲಿ ಒಂದೊಂದು ಅಪ್ಲೋಡ್ ಮಾಡ್ತೀನಿ. ಇದು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you for watching.